ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ಹೌದು ಕೌಸ್ಗ. ನಿಡಗುಂದಿ ಬಸಿ ನಿಡಗುಂದಿ
ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಹೌದು. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ.
ಮುತ್ತಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಗ, ಪೇಪರ ಬರಿಲಾಗ. ಈಗಿನ ಹುಡುಗರು ಸಾಲಿ ಕಲಿಯುತ್ತಾರ ದನ ಕಾಯುದಕ,
ಕಾಯುದಕ. ಹೌದು.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಪಾಟವಾಡಿ ಕುದರಿ ಹಂಗ ಐತಿ ಈಕಿ ನಡಿಗಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕ್ವಾಟೆವಾಡಿ ಕುದುರಿ ಹಂಗ ಐತಿ ನಡಿಗಿ.
ನೈಸಾಗಿ ಮಾತಾಡಿ ಗಾಸಿ ಮಾಡಿದಿ ನೀ ಅಂತ ಗೋಗಿ, ಕಾಯಂತ ಬಿಟ್ಟು ಹೋದಿ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ ಬರಿಲಾಗ, ಪೇಪರ ಬರಿಲಾಗ. ಈಗಿನ ಹುಡುಗ್ಯಾರು ಕಾಲೇಜ್ ಹೋಗತಾರ ಹಾಳ ಮಾಡುದುಕ, ಹುಡುಗರ್ನ
ಹತ್ತಿರವಿದ್ದಾಗ ನಕ್ಕೋತಾಡಕೋತ ಮೈಯ ಮರುಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ.
ಹತ್ತಿರವಿದ್ದ
ಮಳ್ಳ ಹುಡುಗರು ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು.
ಏನಂತ?
ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎಂಬುದು ಮೊದಲು ಅರಿಯಬೇಕು.
ಮಳ್ಳ ಹುಡುಗರ ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು, ಹೆಣ್ಣಿನ ಜನ್ಮ ತಿರವಲ್ಲ ಎಂಬುದು ಮೊದಲು ಅರಿಯಬೇಕು.
ಎಲ್ಲ ಹೆಣ್ಣು ಮಕ್ಕಳು ಹಿಂಗೆ ಇರುವುದಿಲ್ಲ, ಕೆಲವರಿಗೆ ಕಿಕ್ಕು,
ಕೆಲವರಿಗೆ ಕಿಕ್ಕು.
ನಿಡಗುಂದಿ
ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ,
ಬರ್ತಾಳ ನನ್ನ ಹುಡುಗಿ.
Okay, thank you.
Thank you ಅಕ್ಕ, thank you so much.
ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಈ ಗೀತೆಯನ್ನ ಹಾಡಿ ಇಡೀ ಕರ್ನಾಟಕದೊಳಗ ಟಾಪ್ ಲಿಸ್ಟ್ ಅಲ್ಲಿರುವಂತ ಒಂದು ಹಾಡು, ನಮ್ಮ SN7 ಅವರ ಕವಿಗಳ ಒಂದು ಸೊಗಸಾದ ಸಾಹಿತ್ಯದೊಳಗೆ ಮೂಡಿ ಬಂದಿರುವಂತ ಒಂದು ಹಾಡು ಸಾಹಿತ್ಯ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಹಾಡಿದ್ರು. ಇಷ್ಟ ತನಕ ಮನರಂಜನೆ ನೀಡಿರುವಂತ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ಸಮಸ್ತ ನಮ್ಮ ಮಂಗಳಮುಖಿಯ ಎಲ್ಲ ಬಳಗದವರು ಬಂದು ಪ್ರೀತಿಯಿಂದ ಅವರಿಗೆ ಸತ್ಕಾರ ಮಾಡಿ ಗೌರವಿಸ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಬರ್ಬೇಕು, ನಮ್ಮ ಮೂರು ಜನ ಮಂಗಳಮುಖಿಯರು ಬರ್ಬೇಕು. ಯಾಕಂದ್ರೆ ಅವರು ಯಾವಾಗ್ಲೂ ಕೂಡ ಅವರ ಆಶೀರ್ವಾದ ಬಹಳ ಮುಖ್ಯ ಇರುತ್ತೆ. ಅವರು ಒಂದು ಕಲಾದೇವಿಯ ಸುಪುತ್ರರು ಅಂದ್ರೂ ಕೂಡ ತಪ್ಪಾಗೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಈಗ ಬಹಳ ಪ್ರೀತಿಯಿಂದ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಸತ್ಕಾರ ಮಾಡಿ ಗೌರವಿಸಿ ಅವರಿಗೆ ಅಭಿನಂದಿಸಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ನಮ್ಮ ಎಲ್ಲ ಸಮಸ್ತ.
Hello hello.
ಹಾ, ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ ನಮ್ಮ ಕಲಾಸಿಂಚನ ಬಳಗದಿಂದ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ. ಓಕೆ, ಈಗ ಮತ್ತೆ ಒಂದು ಡ್ಯಾನ್ಸ್ ಇರುತ್ತೆ. ಈಗ ನಮ್ಮ ಜೀ ಕನ್ನಡ ವಾಹಿನಿಯ DKDಯ ಖ್ಯಾತ ನೃತ್ಯಗಾರ್ತಿ ನಮ್ಮ ಸಂಜನಾ ಜಿ ಅವರಿಂದ ಒಂದು ಸೊಗಸಾದ ನೃತ್ಯವನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಕಮಿಟಿಯವರು ರಿಕ್ವೆಸ್ಟ್, ಯಾಕಂದ್ರೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇರ್ತೈತಿ. ಆಕ್ಚುಲಿ ನಾವು ಇವತ್ತು ಬೇರೆ ಬೇರೆ ಎಲ್ಲೆಲ್ಲೋ ಕಾರ್ಯಕ್ರಮ ಬುಕ್ ಆಗಿತ್ತು. ನಮ್ಮ ರಾಮು ಅವರು ಹಿಡಿದ ಕೇಸ್ ಅವರೆಲ್ಲ ಗೆಳೆಯರುಗಳು ಸೇರ್ಕೊಂಡು ಇವತ್ತು ಈಗ ಊರಿಗೆ ಬರಲೇಬೇಕು ಅಂತ ಹಠ ತೊಟ್ಟಿ ನಮ್ಮ ರಾಮು ಬಿರಾದರ್ ಸರ್ ಅವರು ಉಳ್ಳೂರಿನವರು, ನಮ್ಮ ಭಾಗದವರು, ಬಹಳ thank you sir ನಿಮಗ, ಇಡೀ ನಿಮ್ಮ ಗೆಳೆಯರ ಬಳಗಕ್ಕೆ ಧನ್ಯವಾದಗಳು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ಮತ್ತೊಮ್ಮೆ ಮಗದೊಮ್ಮೆ. ಯಾಕಂದ್ರೆ ಇದನ್ನ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಅಮೌಂಟ್ ಹಿಡಿತಿದ್ವಿ ನಾವು ಇವತ್ತ. ಹೆಚ್ಚಿನ ಕಲಾವಿದರನ್ನ ಹಾಕೊಂಡು ಬಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟತೆಯಿಂದ ಮಾಡ್ಬೇಕಂತಾನೆ ಇವತ್ತ ನಾವು ನಿಂತಿದ್ದೇವೆ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಗಿರ್ಲಿ ಅಂತ ಹೇಳ್ತಾ, ಇನ್ನೊಂದು ನಿಮ್ಮ ನಿಡಗುಂದಿಯವರೇ ಮಂಜು ಸರ್ ಅಂತ ಹಾ, ಏ ನಿಜವಾಗ್ಲೂ ಸರ್ ಖುಷಿ ಆಯ್ತು ನೋಡ್ರಿ. ಅವ್ರು ಹೇಳೋದು ಎಷ್ಟು ಪ್ರೀತಿ ಇಟ್ಟ ಅಂದ್ರ ಇಡೀ ನಮ್ಮ ಆದಿಶಕ್ತಿ ಯುವಕ ಮಂಡಳಿಗೆ ಒಂದು ಹುಲಿ ಅಂದ್ರ ನಮ್ಮ ರಾಮವರಂತ. ಬಲು ಜೋರಾದ ಚಪ್ಪಾಳೆಗಳು. ನನಗೆ ಬಹಳ ಖುಷಿ ಆಗ್ತಾ, ಅವ್ರ ಮುಗ್ಧತೆ ಬಹಳ ಇಷ್ಟ ನನಗೆ. ಯಾವಾಗ್ಲೂ ಕೂಡ 2-3 ವರ್ಷಗಳಿಂದ ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ದಾರೆ, ನಮಗೆ ಅವ್ರಿಗೆ ಟಚ್ ಆಗ್ತಾ ಇಲ್ಲ. ಅಂದ್ರೆ ಅವ್ರೂರಿಗೆ ಕಾರ್ಯಕ್ರಮ ಮಾಡಿದ್ವಿ ಹುಲ್ಲೂರಿಗೆ. ಸೊ ಆದ್ರೆ ಅವರಿಗೆ ನಮಗೆ ಈ ಡೇಟ್ಗಳು ಸೆಟ್ ಆಗ್ಲಿಲ್ಲ, ನಾವು ಬೇರೆ ಬೇರೆ ಕಡೆ ಎಲ್ಲ ಬುಕ್ ಆಗ್ಬಿಟ್ಟಿದ್ದೀವಿ. ಅದೇ ಅಂತೀನಿ ಖಂಡಿತವಾಗಿ ಸರ್. Thank you, ಧನ್ಯವಾದಗಳು ರಾಮು ಸರ್ ಅಂಡ್ ಇಡೀ ಎಲ್ಲ ಬಳಗಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ.
ಹೀಗೆ ಬರ್ರಿ, ಯಾರ್ಯಾರು ಸನ್ಮಾನ ಮಾಡ್ತೀರಿ ಬರ್ರಿ, ಹೀಗೆ ಖಾಲಿ ಅದ.
ಹಂಗ ನಮ್ಮ ಗೊಳಸಂಗಿ ಗೆಳೆಯರ ಬಳಗದವರು ಬರ್ರಿ, ಒಂದು ಸತ್ಕಾರ ಮಾಡಿ ಗೌರವಿಸ್ತಾರೆ. ಯಾವಾಗ್ಲೂ ಕೂಡ ನಮ್ಮ ಮೈಲಾರಿ ಅವರ ಮೇಲೆ ಬಹಳ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಹಂಗ ನಮ್ಮ ಕಲಾವಿದರಿಗೆ ಮಂಜು ಅವರು ನಿಮ್ಮ ನಿಡಗುಂದಿಯಿಂದ ಬಹಳ ಪ್ರೀತಿ. ನಮಗೆ ಯಾವಾಗ್ಲೂ ಕೂಡ ಒಂದು ಲೇಖನಿ ಬಹಳ ಪ್ರಮುಖವಾಗಿರುವಂತದ್ದು. ಆ ನಿಟ್ಟಿನೊಳಗೊಂದು ಕಿರು ಡೈರಿಯನ್ನ, ಒಂದು ಪೆನ್ನನ್ನ, ಒಂದು ಈಯನ್ನ ಯಾವಾಗ್ಲೂ ಕೂಡ ನೀಡ್ತಾನೆ ಇರ್ತಾರೆ. ಯಾಕಂದ್ರೆ ನಮಗ ಕಾರ್ಯಕ್ರಮಗಳನ್ನ ನೋಟ್ ಮಾಡ್ಕೊಳ್ಳಿಕ್ಕೆ ಯಾವಾಗ್ಲೂ ಇಲ್ಲಿ ಬಂದಾಗೊಮ್ಮೆ ಕಾಯಂ ಕೊಡ್ತಿರ್ತಾರೆ ನಮ್ಮ ಮಂಜು ಅಂತ ನಿಮ್ಮ ನಿಡಗುಂದಿಯವರೇ. ಅವರು ಕೂಡ ಬಹಳ ಪ್ರೀತಿಯಿಂದ ಅವರು ನಮ್ಮ ಇಡೀ ಎಲ್ಲಾ ಕಲಾ ಬಳಗಕ್ಕೆ ಒಂದೊಂದು ಡೈರಿ, ಒಂದು ಪೆನ್ಗಳನ್ನು ನೀಡಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಆ ಮಹನೀಯರಿಗೆ ಅಂತ ಹೇಳ್ತಾ thank you sir, thank you, ಧನ್ಯವಾದಗಳನ್ನ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ ಈ ಸಂದರ್ಭದೊಳಗ. ಈಗ ಮತ್ತೆ ಈಗ ಡ್ಯಾನ್ಸ್ ಇರುತ್ತೆ. ಈಗ ಇನ್ನೇನು ಕಾರ್ಯಕ್ರಮದ ಮುಂದಿನ ಘಟ್ಟಕ್ಕೆ ಬಂದು ತಲುಪ್ತಾ ಇದ್ದೇವೆ. ನಮ್ಮ ಕಲಾವಿದರ ಜೊತೆಯಾಗಿ ಪ್ರತಿಯೊಬ್ಬ ಕಲಾವಿದರು ಕೂಡ ಕರ್ನಾಟಕದಾದ್ಯಂತ ದೊಡ್ಡ ಹೆಸರನ್ನು ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾನೆ ಇರ್ತಾರೆ. ನಮ್ಮ ಕಲಾ ಸಿಂಚನ ತಂಡದ ಕಲಾವಿದರು ಅದು ಏನೇ ಇದ್ರಿ ಹೆಂಗೆ ಇದ್ರು ಕೂಡ ನಿಮ್ಮಗಳ ಮನಸ್ಸುಗಳನ್ನು ಮುಟ್ಟಿ ಇಡೀ ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡುವುದರಲ್ಲಿ ಎರಡು ಮಾತಿಲ್ಲ ಅಂತ ಈ ಸಂದರ್ಭದೊಳಗೆ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಇದು ಕಲಾಸಿಂಚನ ತಂಡದ ಒಂದು ಕಾರ್ಯಕ್ರಮ, ನಮ್ಮ ಆದಿಶಕ್ತಿ ಯುವಕ ಮಂಡಳಿಯವರು ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ ಬನ್ನಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಓಕೆ, ರೆಡಿ? ಡ್ಯಾನ್ಸ್ ರೆಡಿನಾ ನೋಡಕ? ಹಾ ಸಂಜು.
ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ದೋಸ್ತ ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ನನ್ನ ದೇವ ಹಿಂಗ್ಯಾಕೋ ಲವ್ವ.
ಮಾಡತಾರ ಹುಡುಗ್ಯಾರ ಬರಿಡವ್ವ. ಸೌಕಾರತಿ ಚಿಂತ್ಯಾಗ ಸಮೀಪ ಬಂದಂಗ ಆಗೈತಿ ನನ್ನ ಸಾವ.
ಈಕಿ ಅಂತ ಲವ್ವರ ನಾ ಇಲ್ಲೋ ಸೌಕಾರ, ಜಗದಾಗ ಜಂಬೋರ ಇಟ್ಟುಕೊಂಡ ಊರೂರ ತಿರ್ಗಾವ.
ಬಡತನದಾಗ ಇದ್ರು ಬಹುದೂರ ನಿನ್ನವ.
ರೊಕ್ಕ ಸೊಕ್ಕ ಏನೂ ಇಲ್ಲ ನಿನ್ನ ಬಯಸಿ ಬಂದಾವ.
ಬಿಡಲೆಂದೋ ಜೀವ ದೂರ ತೋಲುವ. ಸತ್ತಾಳೋ ಸತ್ತಾಳೋ ದೋಸ್ತನ ಪಾಲಿಗೆ ಸತ್ತಾಳೋ, ಅವನ ಪ್ರೀತಿ ಹಾಳ ಮಾಡ್ಯಾಳೋ. ಸತ್ತಾಳೋ ಸತ್ತಾಳೋ ದೋಸ್ತನ ಪಾಲಿಗೆ ಸತ್ತಾಳೋ, ಎರಡ ಮೂರ ಮೆಂಟೇನ್ ಮಾಡ್ತಾಳೋ. ಅಡಿ ಬಂದ್ಲು ಎಲ್ಲ ನಿನ್ನ ಕುಡೈತಿ. ಒಮ್ಮೆ ಬೆನ್ನ ಹತ್ತಿರ ದಾಂಡಿಗೆ ತನ ಬಿಡುದಿಲ್ಲ. ದೂರ ಒಂದು ಅಪೇಕ್ಷೆ ಗೀತೆ ಬಹಳ ದಿನ ಆತ್ರಿ ಕಾಕರ್ಗೋಸ್ಕರ ಸೌಂಡ್.
Manjunath Palbavi Karaoke Maker.
College ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಿದಿ ನನ್ನ.
ನಿಡಗುಂದಿ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಾಳು ನಿನ್ನ.
ಹೊಡದರ ಹಾರ್ನ ಗಿಡ್ಡಿ ಬರತಿದ್ದಿ ನೀನ, ಹಳ್ಳಿ ನೋಡಿ ಹೊಡೆದಾಕಿ ಕಣ್ಣ. ಎಂತೆಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ, ಐತಂತ ಸುಪ್ಪರ ಫೋನ ಹಚ್ಚಿ ಹೇಳ್ಯಾರ. ಆಗ ನೀವೊಮ್ಯಾರ
ಗೆಳತಿ ನಂಗ ಲವ್ವರ, ಯಾವತ್ತು ದಿಲದಾರ ಶ್ರೀಮಂತ ಡ್ರೈವರ.
ಮರಿಬ್ಯಾಡ ನೀ,
ಬ್ಯಾಡ ನೀ,
ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಬಿಡಬ್ಯಾಡ ನೀ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ. ಬಾಚ ಲಾಂಗ ರೂಟ್ ಸರ್ವೀಸ
ರಾಜಾಳು ಪಾಕಿಟ ನೋಡಿ ಕಣ್ಣ ಹೊಡೆದಾಳು, ಪಾರ್ಲೆ ಬಿಸ್ಕೀಟ ತಿನ್ಕೊಂಡಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು.
ಒಲ್ಲೆಂದ್ರು ಲವ್ ಮಾಡ್ಯಾಳು, ಹಗಲು ರಾತ್ರಿ ಅನ್ನದ ನನ್ನ ಕಾಡ್ಯಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು.
ಹಂಗ್ರ ಒಬ್ರು ಬಿಟ್ಟು ಒಬ್ರು ಹಿಡಿಯಾರ. ಅಕ್ಕ.
ಬಾಳ ದೂರಿಲ್ಲ ಅಕಿಯ ಊರ, ನಮ್ಮೂರಿಂದ 4 ಕಿಲೋಮೀಟರ್.
ಮನಸ ಇಲ್ಲ ಬದುಕ ಕಚೂರ, ಅದಕ್ಕ ಕುಡಿತೀನಿ ದಿನಕ 2 ಕ್ವಾಟರ.
ಆಗ್ಯಾಳ ದೂರ ಮರತಳ ಪೂರ, ಯಾರಿಲ್ಲ ಆಸರ ಆಗೈತಿ ಬಾಳ ಬ್ಯಾಸರ. ಆಗತೀನಂತ ಹೇಳಿತು ಸೂಜಿಗಿದಾರ.
ನನ್ನ ಲವ್ ಮಾಡಿ ಬಿಟ್ಟು ಯಾರೋ,
ನನ್ನ ಗೆಳೆಯಾಗ ಸಟ್ಟಾಗ್ಯಾಳು,
ಪಾಕಿಟ ನೋಡಿ ಕಣ್ಣ ಹೊಡೆದಾಳು,
ಬಾಳ ಬಿಸ್ಕೀಟ ತಿನಿಸೊಂಟಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಳ ಮಾಡಿ ನಿನ್ನ ಹಿಡದಾಳು.
ಹೆಡಿ ಎತ್ತಿದ ನಾಗರ.
ಕಟ್ಟಿಕೊಡಲೆನ್ನ ತಾಜ ಮಹಲ, ಈಕಿ ಸಲವಾಗಿ ಮಾಡ್ಯನ ಊರ್ ತುಂಬ ಸಾಲ.
ಕೊಂಡ ಹೋಗಲೆನ್ನ ಗೆಳೆಯ ಜೈಲ,
ಜೈಲ್ ಕೊಡ್ತೀನಿ.
ಕೊಡಲಕ ಬರತಿ ಇಲ್ಲೋ ನನಗ ಬೇಡ.
ತಪ್ಪಿದ್ದರ ಗೆಳೆಯ ನನ್ನ ಕೊಲ್ಲ,
ಮೋಸದ ಹುಡುಗ್ಯಾರ ನನಗ ಬೇಕಾಗಿಲ್ಲ.
ದೋಸ್ತಿನ ಆಸ್ತಿ ಬ್ಯಾರೆ ಏನೂ ಇಲ್ಲ.
ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ ಲೋ ಲೋ,
ನನ್ನ ಗೆಳೆಯಾಗ ಸಟ್ಟಾಗ್ಯಾಳು
ಲೋ ಲೋ. ಪಾಕಿಟ ನೋಡಿ ಕಣ್ಣ ಹೊಡೆದಾಳು, ಪಾಲೆ ಬಿಸಿಗೀಟ ತಿನ್ಸೋಗಾಳು. ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು.
Okay, thank you.
ಅಲ್ಲಿ ಜೋರಾದ ಚಪ್ಪಾಳೆ ನಮ್ಮ ಮಲ್ಲು ಮುದ್ದೇಬಿಹಾಳ್ ಅವರಿಗೆ, ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ,
ನನ್ನ ಲವ್ ಮಾಡಿ ಬಿಟ್ಟು
ಓಕೆ, ಈಗ ತಂಡದ
ನನ್ನ ಗೆಳೆಯಾಗ ಸಟ್ಟಾಗ್ಯಾಳು,
ಹಿರಿಯ ಕಲಾವಿದರಾಗಿರುವಂತಹ ನಮ್ಮ ಶಂಕರ್ ಸರ್ ಅವರು ಅವರಿಂದ ನಂತರದಲ್ಲಿ ಒಂದು ಡ್ಯಾನ್ಸ್ ಆದ ನಂತರ ಒಂದು ಗೀತೆಗೆ
ಪಾರ್ಲೆ ಬಿಸ್ಕೀಟ ತಿನ್ನಿಸೊಂಟಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು.
ಧ್ವನಿ ಆಗ್ತಾ ಇದ್ದಾರೆ. ಕೇಳಿ ಆಮೇಲೆ ಈಗ ಮತ್ತೆ ಬ್ಯಾಟ್ರಿ ಚಾರ್ಜ್ ಮಾಡ್ಲಾಕ ಮತ್ತೆ ಪವರ್ ಬ್ಯಾಂಕ್ ತಗೊಂಡು ಬರೋಣ. ಈ ನಮ್ಮ ತಂಡದ ಜೊತೆಗಾರ್ತಿ ಜೀ ಕನ್ನಡ ವಾಹಿನಿಯ ಜೀ ಟಿವಿ ಖ್ಯಾತಿಯ ಚಂದನಾ ಫ್ರಾಮ್ ಚಿಂತಾಮಣಿ.
ಒಲ್ಲೆಂದ್ರು ಲವ್ ಮಾಡ್ಯಾಳು, ಹಗಲು ರಾತ್ರಿ ಎನ್ನದ ನನ್ನ ಕಾಡ್ಯಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳು, ನನ್ನ ಹಾಳ ಮಾಡಿ.
ನಿಮಗೆ ಹೇಳಬೇಕಂತ ಮಾಡಿ ಒಂದು ವಿಷಯ, ನನ್ನ ಗೆಳತಿ ಹೆಸರು ಆಶಾ. ನಿಮಗೆ ಹೇಳಬೇಕಂತ ಮಾಡಿ ಒಂದು ವಿಷಯ, ಗೆಳತಿ ಹೆಸರು ಆಶಾ, ಆಕಿನ ಸಲುವಾಗಿ ಕುಡ್ದಿದ್ದೆ ನಾ ವಿಷ. ಇದಕ್ಕೆ ಕಾರಣ ಅವಳ ತಂಗಿ ಉಷಾ ಉಷಾ ಉಷಾ. ಓಕೆ.
ಆಹಾ,
ದಯವಿಟ್ಟು ಸ್ಟೇಜ್ ಮ್ಯಾಗ ಸ್ಟೇಜ್ನ ಕಲಾವಿದರನ್ನ ಬಿಟ್ಟು ಸ್ವಲ್ಪ ದೂರ ಸರ್ಕೊರಿ ಪ್ಲೀಸ್. ತಮ್ಮಲ್ಲಿ ರಿಕ್ವೆಸ್ಟ್ ಮಾಡತ್ತೀರಿ. ಯಾಕೆ ಸ್ಟೇಜ್ ದೊಡ್ಡದು ಹೊಡೆದ್ರು ಕೂಡ ಹತ್ತಿ ಅನ್ಸ್ಕೊಂಡ್ಬಿಡತ್ತಿ. ಇಲ್ಲಿ ಸ್ಟೇಜ್ ಬಿಟ್ಟು ಕೆಳಗೆ ಆರಾಮ ಕಲಾವಿದರಿಗೆ ಬಿಟ್ಟು ಬಿಡ್ರಿ ಸ್ಟೇಜ್ನ. ಕಮಿಟಿಯವರು ದಯವಿಟ್ಟು ಸಹಕಾರ ಇರಲಿ, ಎಲ್ಲರನ್ನ ಕೆಳಗೆ ಸರಿಸ್ಬೇಕು.
ಕನ್ನಡ ವಾಹಿನಿಯ DKD dance ನಮ್ಮ ಸಂಜನಾಜಿ ಅವರಿಗೆ. ಇವತ್ತಿನ ಬಹುತೇಕ ಎಲ್ಲಾ ವಿಡಿಯೋಗಳು ನಮ್ಮ Kalasinchana orchestra Facebook page and Instagram.
ಕಲಾವಿದರು ಇವತ್ತು ನೀವು ಮ್ಯೂಸಿಕ್ ಮೈಲಾರಿ ಅನ್ನು ನೋಡತ್ತೀರಿ. ಈ ಮ್ಯೂಸಿಕ್ ಮೈಲಾರಿಗೆ ರಂಗಭೂಮಿಯೊಳಗೆ ಮಾರ್ಗದರ್ಶಕರಾಗಿ ಹಲವಾರು ಗೀತೆಗಳನ್ನ ಹೇಗೆ ಹಾಡಬೇಕು, ರಂಗಭೂಮಿಯೊಳಗೆ ಹೇಗೆ ಬದುಕಬೇಕಂತ ಕಲಿಸಿಕೊಟ್ಟಂತ ಗುರುಗಳಲ್ಲಿ ಇವರೊಬ್ರು ಕೂಡ ನಮ್ಮ ಅಮೀನ್ಗಡದ ಶಂಕರನ್ ಅವರು ಕೂಡ ಇವತ್ತ ಈ ಒಂದು ವೇದಿಕೆ ಮೇಲೆ ಆಗಮಿಸ್ಯಾರ. ಅವ್ರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲೇನ. 7ರಿಂದ 8 ವರ್ಷ ರಂಗಭೂಮಿ ಸೇವೆ ಸಲ್ಲಿಸುವಂತ ಸಂದರ್ಭದೊಳಗ ನಮ್ಮ ಶಂಕರಣ್ಣನು ಕೂಡ ಗುರುವಿನ ಸ್ಥಾನದೊಳಗೆ ನಿಂತು ಈ ಮೈಲಾರಿಗೆ ಎಷ್ಟೋ ನಾಟಕದೊಳಗ ಹಾಡೋದು ಹೇಗೆ ಹೆಂಗ ಅನ್ನೋದು ಕಲಿಸ್ಕೊಟ್ರ. ನಿಜವಾಗಿ ಇವತ್ತ ಈ ಊರಿಗೆ ಬಂದಾರ, ಈ ಊರು ಬೀಗರ ಅನ್ಸುತ್ತ ನಮ್ಮ ಶಂಕರಣ್ಣವರು. ನಿಜವಾಗಿ ನಮಗ್ ಬಹಳ ಖುಷಿ ಆತ್ರೇನ. ನಮ್ಮ ಗುರು ಅಂತನ ಕರಿತೀನಿ ನಾನು ನಮ್ಮ ರಂಗಭೂಮಿ ಹಿರಿ ಕಲಾವಿದರಿಗೆ ಎಲ್ರಿಗೂ. ಅವರನ್ನ ಇವತ್ತು ಈ ವೇದಿಕೆ ಮ್ಯಾಗ ಕಲ್ಪಿಸಿಕೊಟ್ಟಿರಿ. ಈ ಕಮಿಟಿ ಅವರಿಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀನಿ. ಧನ್ಯವಾದಗಳನ್ನ, ಧನ್ಯವಾದಗಳು. Thank you.
ತುಂಬಾ ದೊಡ್ಡ ಮಾತುಗಳನ್ನ ಆಡ್ರಿ. ದಯವಿಟ್ಟು ಇವತ್ತಿಗೆ ಟ್ರೆಂಡಿಂಗ್ ಸ್ಟಾರ್ ಆಗಿ ಬೆಳೆದಿರೋದು ತುಂಬಾ ಒಂದು ಪುಟ್ಟರಾಜ್ ಬಹಳ ಒಂದು ಒಂದು ಕೀರ್ತಿಯನ್ನ ತಗೊಂಡ್ಬಂದಿದ್ದೀರಿ. ನಿಮಗೆ ಹಲವಾರು ಜನರ ಒಂದು ಅಪೇಕ್ಷೆ ಬಹಳ ಇದೆ. ಇನ್ನು ಉತ್ತರ ಉತ್ತರಕ್ಕೆ ಮಾತ್ರ ಬೆಳೆಯುತ್ತಾರೆ ಅಂತ ಹೇಳ್ಕೊಡ್ತಾ, ಅದೇ ತರನಾಗಿ ಇದು ಒಂದು ಕಲಾ ಸಿಂಚನ ಒಂದು ಮೆಲೋಡಿಸ್ ಒಂದು ತುಂಬಾ ಅದ್ಭುತವಾದ ವೇದಿಕೆ, ದೊಡ್ಡ ವೇದಿಕೆ. ಈ ಒಂದು ದೊಡ್ಡ ವೇದಿಕೆಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಈ ಒಂದು ವೇದಿಕೆಯ ಒಂದು ಮಾಲೀಕರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ನಿಮಗಾಗಿ ನಿಮಗೋಸ್ಕರ Shabbir_Dange ಅವರ ಒಂದು ಗೀತೆ, ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯಿ ಎಂಬ ಗೀತೆಯನ್ನು ಕೇಳಿ ನಿಮಗಾಗಿ ನಿಮಗೋಸ್ಕರ.
ಹಲೋ ಹಲೋ. ಹೌದು ಮಾವ, ಏನ್ ಹುರುಪ್ನ್ಯಾಗದಿ?
Manjunath Palbavi Karaoke Maker.
ಹೌದು. ಲಾ, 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 ಲಾ.
ನಿನ್ನಷ್ಟು ಭಾರಿ ಮಾವಿನಕಾಯಿ ಕಳ್ಳ ಬಗದ ಕೆಳಬರಣ ಸಣ್ಣ ಮೀಡಿಗಾಯೇ. ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯಿ ಕಳ್ಳ ಬಗದ ಕೆಲಬರಣ ಸಣ್ಣ ಮೀಡಿಗಾಯಿ.
ಹೌದು.
ಸುಟ್ಟಿ ಮಾಡಿ ನಾಗಿ ಯಾಕ ತಗದೆ ಕಿಸಿಬಾಯಿ, ಅಯ್ಯಯ್ಯೋ ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ನಿನ್ನ ಬಾಯಿ.
ಕಿಸಬಾ. ಹೇ, ಕಾಯಿ ನೋಡಿ ಕಲ್ಲ ಬಗದ ಹಲ್ಲು ಮುರ್ಕೋಬೇಡ. ಗಿಡದಾಗ ಹತ್ತಿ ಮಂಗ್ಯಾನಂಗ ಹರಿದು.
ಬೇಡ ಬೇಡ ಅಣ್ಣುವಾಗ ತನ್ನ ಹುಡುಗನಿ ಕೈ ಹಾಕ ಬ್ಯಾಡ.
ಕೈ ಹಾಕ್ಯಾರ ನಮ್ಮ ಹುಡುಗರು.
ಅಣ್ಣುವಾಗ ತನ್ನ ಹುಡುಗನಿ ಕೈ ಹಾಕ ಬ್ಯಾಡ. ಹೌದಾ ಹೌದಾ. ಲಾ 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 ಲಾ.
ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಡಿಮೆಕಾಯಿ ನೋಡಿ ಜೀವ ಬಿಡತೈತಿ.
ಹೌದಾ? ಹಣ್ಣು ಕಾಯಿ ಕಣ್ಣಿಗೆ ಬರತೈತಿ, ಹಚ್ಚಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಹೌದಾ? ಮಾವಿನಕಾಯಿ ಹೋಳ ಹಾಕತೀನ, ಅರ್ಶಿನ ಪುಡಿ ಉಪ್ಪು ಹಾಕಿ ಇಡತೀನ, ವರ್ಷ ಪೂರ್ಣ ಉಪ್ಪಿನಕಾಯಿ ಹಾಕಿ ತಿಂತನ.
ಓಹೋ, ಕಾಯಿ ನೋಡಿ ಕಲ್ಲ ಮಗದ ಹಲ್ಲು ಮುರ್ಕೋ ಬೇಡ, ಗಿಡದಾಗ ಮಂಗ್ಯಾನಂಗ ಹರಿದು ಮಾಡಬೇಡ.
ಹೌದಾ?
ಹಣ್ಣುವಾಗ ತನ್ನ ಹುಡುಗನಿ ಕೈ ಹಾಕೋ ಬ್ಯಾಡ. ಏ ಹಣ್ಣುವಾಗ ತನ್ನ ಹುಡುಗನಿ ಕೈ ಹಾಕ ಬ್ಯಾಡ. ಹೌದು. ಲಾ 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 ಲಾ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಗಿಣಿಯ ಹಂಗ ಗಿಡದಾಗತ್ತಿ ಹತ್ತು ನೋಡೇನ, ಹಣ್ಣು ಕಾಯಿ ರುಚಿ ನೋಡಿ ಹೀರಿ ಬಿಡಲೇನ.
ಓಹೋ, ಸ್ವಲ್ಪ ದಿವಸ ಬಿಟ್ಟು ಬಾರೋ ಹರ್ದ ಕೊಡ್ತೇನ, ಆ ತರಗಟ್ಟ ಹುಚ್ಚರಂಗ ಮಾಡತೀಯನ.
ಬೇರೆ ಹುಡುಗ ತಿಂದು ಹೋದರ ಕಾಯಿ ತಿಂದು ಗುಟ್ಟ ಬಿಟ್ಟು ಓಡಿ ಹೋಗಿ ಓಡಿ ಹೋದರ.
ಮಾವ ಹಂಗೇನಿಲ್ಲ ನಿನಗ ಕೊಡ್ತೀನಲ್ಲ, ಸಿದ್ಧಿ ಮಾಡಬೇಡ ಬಿಲಕುಲ್ಲ.
ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯ, ಕಳ್ಳ ಒಗದ ಗೆಡಬರಣ ಸಣ್ಣ ಬೀಡಿಗಾಯ, ಸಿಟ್ಟಿ ಮಾಡಿ ನಾಗಿಯಾಗ ತಗದೆ ಕಿಸಿಬಾಯಿ, ಸಿಟ್ಟಿ ಮಾಡಿ ನಾಗಿಯಾಗ ತಗದೆ ನಿನ್ನ ಬಾಯಿ.
ಹೌದು. ಓಹೋ, ರಾಜ ಹುಲಿ ಹಂಗ ನನ್ನ ಹುಡುಗ ಬಾಳ ಕಡ್ಕ, ಎಷ್ಟೋ ಹುಡುಗರು ನೋಡಿ ನಿನ್ನ ನೋಡಿ ನುಗ್ಗ, ಎಷ್ಟೋ ತನ ಹುಡುಗನಿ ಕೈ ಹಾಕಬ್ಯಾಡ.
ಹೌದು, ಕೈ ಹಾಕ್ಯಾರ ನಮ್ಮ ನಿಡಗುಂದಿ ಹುಡುಗರ.
ಅಣ್ಣುವಾಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ. ಹೌದಾ ಮಾವ? ಆ ಜಾಡ್ ಜಾಡ್ ಬಿಡ್ಬೇಡ. ಆಹಾ, ಹೌದಾ?
ಲಾ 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 ಲಾ.
Thank you.
ವಾ ವಾ, ಏನ್ ಗಿಚ್ಚು ಡ್ಯಾನ್ಸ್ ಮಾಡಾತೀರಿ ಯಪ್ಪ. ಹಾ.
Thanks sir.
Okay sir, ತುಂಬಾ ತುಂಬಾ ಧನ್ಯವಾದಗಳು.
Thank you, thank you so much.
ತುಂಬಾ ಧನ್ಯವಾದಗಳು ನಮ್ಮ ಲಕ್ಷ್ಮೀ ವಿಜಯಪುರ ಅವರಿಗೆ. ಈಗ ನಮ್ಮ ಪ್ರಿಯಾ ಅವರು, ಪ್ರಿಯಾ ಬ್ಯೂಟಿ ಕ್ವೀನ್ ಪ್ರಿಯಾ ಅವರೀಗ ಮತ್ತೆ ವೇದಿಕೆಗೆ ಬರ್ತಾ ಇದ್ದಾರೆ ಮತ್ತೊಂದು ಸೊಗಸಾದ ಗೀತೆಗೆ ಧ್ವನಿಯಾಗಲಿಕ್ಕೆ. ಕೇಳಿ ಆನಂದಿಸಿ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ, ಯೂಟ್ಯೂಬ್ ಖ್ಯಾತಿ ಪಡೆದಿರುವ ಕಲಾ ಸಿಂಚನ ಮೆಲೋಡಿ. ಹೆಚ್ಚಾಗಿ ತಲೆ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದು ನೈಟಿ ಊಟಿ ಹೆಚ್ಚಾತ ಗೆಳತಿ ಊಟಿ ಹೆಚ್ಚಾತ. ಓಕೆ, ಈಗ ಒಂದು ಸೊಗಸಾದ ಗೀತೆ.
ಹಲ್.
ಪ್ರಿಯ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಮತ್ತೀಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಮತ್ತೊಂದು ಹೊಸ ಹೊಸ ಜಾನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. Old is gold. Okay, ಜವಾರಿ ಜಾನಪದ ಗೀತೆ ಓಲ್ಡ್ is gold ಅನ್ನುವಂತ ಗೀತೆ ಕೇಳಿ ಆನಂದಿಸಿ.
ಹಾ ಹಾ, ಬಾಜೋರನ್ಗೆ sound.
Manjunath Palbavi, karaoke maker.
ಏ ಬಾ ಮಾಲು.
Hello hello hello.